ಸಿದ್ದರಾಮಯ್ಯರ ಆಪ್ತ ಶಾಸಕ ಬಿಜೆಪಿ ಪಾರ್ಟಿ ಸೇರ್ತಾರಾ? ಕಾಂಗ್ರೆಸ್ನ ಮಾಜಿ ಸಚಿವ ಕಾಂಗ್ರೆಸ್ ಪಕ್ಷ ಬಿಡೋದು ಖಚಿತಾನ? ಕಾಂಗ್ರೆಸ್ಗೆ ಗುಡ್ ಬೈ ಹೇಳ್ತಾರಾ ಮಧುಗಿರಿ ಶಾಸಕ kn rajanna? CM ಸಿದ್ದರಾಮಯ್ಯರ ಆಪ್ತರಾಗಿರೋ ಶಾಸಕ kn rajanna, ಮಾಜಿ ಸಚಿವ ಶಾಸಕ ಕಾಂಗ್ರೆಸ್ನ ರೆಬಲ್ ಲೀಡರ್ ರಾಜಣ್ಣ. ಸಿಎಂ ಚೇಂಜ್ ಆದ್ರೆ ಕಾಂಗ್ರೆಸ್ಗೆ ಗುಡ್ ಬೈ ಹೇಳೋಕೆ ರಾಜಣ್ಣ ರೆಡಿನಾ? ಸಾಲು ಸಾಲು ಬಿಜೆಪಿ ನಾಯಕರನ್ನ ಭೇಟಿ ಮಾಡ್ತಾ ಇರೋ ರಾಜಣ್ಣ ಪುತ್ರ ಎಂಎಲ್ಸಿ ರಾಜೇಂದ್ರ ರಾಜಣ್ಣರಿಂದ ಬಿಜೆಪಿ ನಾಯಕರ ಭೇಟಿ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯನ್ನ ಭೇಟಿಯಾಗಿರೋ ರಾಜೇಂದ್ರ, ಈ ಮೊದಲು ಅಮಿತ್ ಶಾ ಭೇಟಿಯಾಗಿ ಚರ್ಚೆ ಮಾಡಿದ್ರು ರಾಜೇಂದ್ರ ಅವರು. ನಂತರ ಕೇಂದ್ರ ಸಚಿವ ಸೋಮಣ್ಣ ಜೊತೆ ರಾಜೇಂದ್ರ ರಾಜಣ್ಣ ಚರ್ಚೆ ಮಾಡಿದ್ದಾರೆ. ಇದೀಗ ಮತ್ತೆ ಬಿಜೆಪಿ ನಾಯಕರನ್ನ ಭೇಟಿ ಮಾಡಿರೋ ರಾಜಣ್ಣ ಪುತ್ರ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಚರ್ಚೆ ಬೆನ್ನಲ್ಲೇ ರಾಜೇಂದ್ರ ಶಾಕ್ ಕೊಡ್ತಾ ಇದ್ದಾರೆ. ತುಮಕೂರಲ್ಲಿ ಕಾಂಗ್ರೆಸ್ ವೈಟ್ ವಾಶ್ ಮಾಡಿದ್ವಿ ಎಂದಿದ್ರು kn rajanna, ಮತ್ತೆ ವೈಟ್ ವಾಶ್ ಆಗಬಹುದು ಎಂದು ಹೊಸ ಬಾಂಬ್ ಕೂಡ ಸಿಡಿಸಿದ್ರು. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಚರ್ಚೆ ಬೆನ್ನಲ್ಲೇ ಇದೀಗ ಸಿದ್ದರಾಮಯ್ಯರ ಆಪ್ತ ಶಾಸಕದಲ್ಲಿ ಗುರುತಿಸಿಕೊಂಡಿರೋ ಮಧುಗಿರಿ ಶಾಸಕ kn rajanna Congress ಪಕ್ಷ ಬಿಡ್ತಾರಾ ಅನ್ನೋ ಅನುಮಾನಗಳಿಗೆ ಎಡೆ ಮಾಡಿಕೊಡುವಂತೆ, ಅಂದ್ರೆ ರಾಜಣ್ಣನವರ ಪುತ್ರ ರಾಜೇಂದ್ರ ರಾಜಣ್ಣ ಸಾಲು ಸಾಲು ಬಿಜೆಪಿ ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ಕಳೆದ ಬಾರಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾರನ್ನ ಭೇಟಿಯಾಗಿ ಚರ್ಚೆ ನಡೆಸಿದ್ರು. ಆನಂತರ ವಿ ಸೋಮಣ್ಣ, ಕೇಂದ್ರ ರೈಲ್ವೆ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣರನ್ನ ಭೇಟಿ ಮಾಡಿ ಚರ್ಚೆ ಮಾಡಿದ್ರು. ಇದೀಗ ನಿನ್ನೆ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ, ಬಿಜೆಪಿ ನಾಯಕರಲ್ಲಿ ಅಗ್ರಗಣ್ಯ ಸ್ಥಾನದಲ್ಲಿರೋ ಪ್ರಹ್ಲಾದ್ ಜೋಶಿ ಅವರನ್ನ ಭೇಟಿಯಾಗಿ ಚರ್ಚೆ ನಡೆಸಿದ್ದಾರೆ. ತೀವ್ರ ಕುತೂಹಲ ಕೆರಳಿಸ್ತಾ ಇದೆ ರಾಜೇಂದ್ರ ರಾಜಣ್ಣ ಅವರ ನಡೆ. ಏನ್ ಮಾಡ್ತಾರೆ? ಅಕಸ್ಮಾತ್ ಸಿದ್ದರಾಮಯ್ಯ ಏನಾದ್ರೂ ಸಿಎಂ ಸ್ಥಾನದಿಂದ ಕೆಳಗಿಳಿದ್ರೆ ಕಾಂಗ್ರೆಸ್ಗೆ ಗುಡ್ ಬೈ ಹೇಳ್ತಾರಾ ರಾಜೇಂದ್ರ ರಾಜಣ್ಣ? ಇಬ್ರು ಸೇರಿ ಕಾಂಗ್ರೆಸ್ ಪಾರ್ಟಿ ತೊರೀತಾರಾ ಅನ್ನೋ ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ ಇದೀಗ ರಾಜೇಂದ್ರ ಅವರ ಭೇಟಿ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.